ಎಲ್ಲರಿಗೂ ನಮಸ್ತೆ. ನಮ್ಮದೇ ಗಾರ್ಡನಲ್ಲಿ ಬಿಟ್ಟಿರುವಂಥ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಇವತ್ತು ಸೊಪ್ಪಿನ ಸಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಬೇರೆ ಬೇರೆ ಸೊಪ್ಪುಗಳು ಅಂತ ಹಾಕಿದ್ದೆ, ಆದರೆ ಎಲ್ಲ ಕೂಡ ಒಂದೇ ಸೊಪ್ಪು ಬಂತು. ಅದನ್ನು ಕೂಡ ಒಳ್ಳೆಯದೇ ಆಯಿತು. ಎಲ್ಲ ಸೊಪ್ಪು ಸೇರಿ ಒಂದು ಕಟ್ಟಷ್ಟು ಸೊಪ್ಪಾಯಿತು. ಅದನ್ನೆಲ್ಲ ಬಿಡಿಸ್ಕೊಂಡು ಇವತ್ತು ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಸೊಪ್ಪು ಬಂದು ಕಿರಿಕಸಾಲೆ ಸೊಪ್ಪು ಅಂತೀವಿ ನಾವು. ನೀವೇನಾದ್ರು ಬೇರೆ ಹೆಸರಿಂದ ಕರೆಯಂಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇಲ್ಲಿ ಒಂದು ಪಾತ್ರೆಗೆ ನೀರು ಇಟ್ಕೊಂಡಿದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಂಡು ಇಲ್ಲಿ ಬೇಳೆ ಒಂದು ಗ್ಲಾಸ್ ಅಷ್ಟು ತೊಳ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಬಿಡಿಸಿದಾದಮೇಲೆ ಈ ರೀತಿ ಕಟ್ ಮಾಡ್ಕೋಬೇಕು. ದಂಟೆ ಏನಾದರೂ ಎಳೆದಿದ್ದರೆ ನೀವು ಆ ದಂಟನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಂದೆಲ್ಲ ಎಳೆ ದಂಟೆ ಇತ್ತು, ಆದ್ದರಿಂದ ಎಲ್ಲನೂ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಒಂದೆರಡು ಮೂರು ಸತಿ ಚೆನ್ನಾಗಿ ತೊಳ್ಕೊಬೇಕು. ಈಗ ಸೊಪ್ಪನ್ನು ತೊಳ್ಕೊಳ್ಳೋಣ. ಈ ಸೊಪ್ಪನ್ನು ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಂಡಿಲ್ಲ ಅಂದರೆ ಮಣ್ಣು ಮಣ್ಣಿರುತ್ತೆ, ಆದ್ದರಿಂದ ಚೆನ್ನಾಗಿ ಒಂದೆರಡು ಮೂರು ಸರ್ತಿ ಸೊಪ್ಪನ್ನು ತೊಳ್ಕೊಳ್ಳಿ. ಹಾಗೆ ಇಲ್ಲಿ ಸಾಂಬಾರಿಗೆ ನೀರು ಕೂಡ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಬೇಳೆ ತೊಳೆದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು. ನಾನಿಲ್ಲಿ ಇದನ್ನು ಒಂದು 80% ಬೇಳೆ ಬೇಯಬೇಕು. ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಬೇಯಬೇಕು ಅಂತ. ನೋಡಿ, ಇಷ್ಟು ಬೆಂದರೆ ಸಾಕು. ಈ ಟೈಮಲ್ಲಿ ಸೊಪ್ಪು ಹಾಕೋಣ. ಯಾಕೆಂದರೆ ಸೊಪ್ಪೇನು ತುಂಬ ಹೊತ್ತು ಬೇಯೋದು ಬೇಡ, ಒಂದು 5 ನಿಮಿಷ ಕುದಿದ್ರೆ ಸಾಕು. ಸೊಪ್ಪು ಬೆಂದಿದ್ದಾಯಿತು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ತುಂಬ ಉಪ್ಪು ಹಾಕಬೇಡಿ ಸೊಪ್ಪಿನ ಸಾಂಬಾರುಗಳಿಗೆ, ಯಾಕೆಂದರೆ ಸೊಪ್ಪೇ ಬೇರೆ ನೀರೇ ಬೇರೆ ಮಾಡ್ತೀವಿ, ಆದ್ದರಿಂದ ಸ್ವಲ್ಪನೇ ಹಾಕ್ಕೋಬೇಕು. ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ಸಾಂಬಾರಿಗೆ ಆಮೇಲೆ ಹಾಕ್ಕೋಬೋದು. ಅದೇ ರೀತಿ ಸಾಂಬಾರು ಒಗ್ಗರಣೆಗೆ 1 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದೇ ಪಾತ್ರೆಗೆ ಸೊಪ್ಪು ಮತ್ತು ಬೇಳೆ ಬೇಯಿಸಿದ್ವಲ್ಲ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಇದು ಫಿಲ್ಟ್ರ್ ಆದಮೇಲೆ ಇದನ್ನು ತಣ್ಣಗಾಕಿ ಒಂದು ಸೈಡ್ಗೆ ಇಡಬೇಕು. ಯಾಕೆಂದರೆ ಸೊಪ್ಪನ್ನು ಹಿಂಡಿಬಿಟ್ಟು ಒಗ್ಗರಣೆ ಮಾಡ್ಕೋಬೇಕು. ಆದ್ದರಿಂದ ಅದೇ ರೀತಿ ಈಗ ಸಾಂಬಾರಿಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಇಡಿಯಷ್ಟು ಕಾಯಿ ತುರಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಆಗಲೇ ನೆನೆಸಿಟ್ಟಿರುವಂಥ ಹುಣಸೆಹಣ್ಣ ಕಿವುಚ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊತೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ, ಆದ್ದರಿಂದ ಅದನ್ನು ಕೂಡ ಮಿಸ್ ಮಾಡದೆ ಹಾಕಿ. ಬಸ್ಸಾರಿಗೆ ಜೀರಿಗೆ ಬೇಕೇ ಬೇಕು. ರುಬ್ಬಿದಾದಮೇಲೆ ಇದನ್ನೆಲ್ಲ ಸಾಂಬಾರಿಗೆ ಸೇರಿಸ್ಕೊಂಡು ಇವಾಗ ಉಪ್ಪು ಹುಳಿ ಏನಾದರೂ ಕಡಿಮೆ ಇದ್ದರೆ ಆ ಟೈಮಲ್ಲಿ ಸಾಂಬಾರಿಗೆ ಸೇರಿಸ್ಕೋಬಹುದು. ಅದೇ ರೀತಿ ಈಗ ಸೊಪ್ಪು ತಣ್ಣಗಾಗಿದೆ, ಇದನ್ನು ಹಿಂಡ್ಕೊಂಡು ಈ ರಸನೂ ಕೂಡ ವೇಸ್ಟ್ ಮಾಡೋದು ಬೇಡ, ಸಾಂಬಾರಿಗೆ ಸೇರಿಸ್ಕೋಬೇಕು. ಅದೇ ರೀತಿ ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಇವೆರಡು ಸಿಡಿದಾದ್ಮೇಲೆ ಒಂದೆರಡು ಎಸಲಷ್ಟು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿ, ಒಂದು ಎರಡು ಒಣಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಳ್ತೀನಿ. ಸೊಪ್ಪಿಗೆ ಖಾರಕ್ಕೆ ಈ ಒಣಮೆಣ್ಸಿನ್ಕಾಯಿ ಅಷ್ಟೇ. ಹಾಗೆ ಒಂದು ಎಸಲಷ್ಟು ಕರಿಬೇವು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಸೈಡ್ಗೆ ಇಡ್ತೀನಿ.
ಈಗ ಸೊಪ್ಪೆಲ್ಲ ಹಿಂಡ್ಕೊಂಡಿದ್ದಾಯಿತು ನೋಡಿ, ಆ ರಸ ಅಷ್ಟು ಬಂತು. ಅದನ್ನು ಹಾಕಿ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ. ಹಾಗೆ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆನೂ ಬೆಂದಿದೆ. ಈ ಟೈಮಲ್ಲಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಕಾಯಿ ತುರಿ. ಈ ಕಾಯಿ ತುರಿನ ಸ್ಕಿಪ್ ಮಾಡಬೇಡಿ, ಸೊಪ್ಪಿನ ಪಲ್ಯಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಪಲ್ಯನೂ ಕೂಡ ರೆಡಿ ಆಯಿತು ನೋಡಿ. ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿದೆ, ಸಾಂಬಾರು ಕೂಡ ರೆಡಿ ಆಯಿತು. ಈಗ ಇದನ್ನೆಲ್ಲ ಸರ್ವ್ ಮಾಡ್ಕೊಳ್ಳೋಣ. ನಾನಿಲ್ಲಿ soppina palya ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ಅದೇ ರೀತಿ ಬಸ್ಸಾರು, ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮುದ್ದೆ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಬೇರೆ ರೆಸಿಪೀಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮಾಡೋದಕ್ಕೆ ಟ್ರೈ ಮಾಡ್ತೀನಿ.